ನಾವು ಜಮೀನಿಗೆ ಹೊಂಟೋಗಿದ್ನು. ಬರೋದು 4 ಗಂಟೆಲಿ ಗೋಡೆ ಬಿದ್ಕೊಂಡಿತ್ತಂತ. ನಮ್ಗೆ ಗೊತ್ತಿಲ್ಲ. ನಮ್ಮ ಹುಡುಗಿ ಫೋನ್ ಮಾಡಿತ್ತು, ನಮ್ಮ ಭಾವನ ಮಗ ಹಿಂಗೆ ಆಗ್ಬಿಟ್ಟದ ಅಂತ. ನಾವು ಅದೇ ತಕ್ಷಣ ಬಂದ್ಬಿಟ್ಟು ಜಮೀನಿಂದ ಅಷ್ಟೊತ್ತಿಗೆ ಹೊಂಟೋಗಿದ್ನು. ನಮ್ಗೆ ಇರೋಕೆ ಜಾಗ ಜಾಗ ಅದ, ಮನೆ ಕಟ್ಕೊಳಕ್ಕೆ ಆಯ್ತಾ ಇಲ್ಲ. ಸಾಲ ಸೋಲ ಮಾಡ್ಬಿಟ್ಟಿವಿ. ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ನನಗೂ ಹಾರ್ಟ್ ಪೇಸೆಂಟು. ನನ್ನ ಮಗ ಒಬ್ಬ ಮೈಸೂರಿಗೆ ಹೋಗಿ ಸೇರ್ಕೊಂಡು ಹೋಟ್ಲಿಗೆ, ಇನ್ನೊಬ್ಬ ಮಗ ಶುಂಠಿ ಕೆಲ್ಸಕ್ಕೆ ಹೋಯ್ತಿದ್ನ. ಅಷ್ಟು ಕಷ್ಟ ಅನುಭವಿಸ್ಬಿಟ್ಟಿನಿ ನಾನು. ಗೋಡೆ ಯಾವಾಗ ಎಷ್ಟೊತ್ತಿಗೆ ಬಿದ್ಕತ್ತಂತೆ ಗೊತ್ತಿತ್ತಿಲ್ಲ. ಅಷ್ಟೊಂದು ಕಷ್ಟಪಟ್ಟಿದ್ದೀನಿ ನಾನು ಈ ಮನೆ ಒಳಗೆ. ಯಾರಿಗೂ ಹೇಳ್ಕೊಳಕ್ಕೆ ಹೋದೆ ಅಷ್ಟು ನೋವು ಪಟ್ಟಿದ್ದೀನಿ. ಸಾಲ ಪಾಲ ಮಾಡ್ಬಿಟ್ಟಿವಿ, ಜಾಸ್ತಿ ಕಂತು ಪಂತು ತಕೊಬಿಟ್ಟಿವಿ. ಭಾರಿ ಕಷ್ಟ ಆಗ್ಬಿಟ್ಟಿವಿ ಸರ್. ಹೆಂಗಾರ ಮಾಡಿ ನಮಗೆ ದೊರಕಿಸ್ಕೊಡಿ.
ಇಲ್ಲಿ ನೋಡಿ, ಇದು ಬಿರುಕು, ಇದೇನು ಇಲ್ಲ ಅಲ್ಲಿ. ಇಲ್ಲರಿಗೂ ಅದಕ್ಕೂ ಅಟ್ಯಾಚೇ ಇಲ್ಲ. ಕುಸಿತಲ್ಲ, ಬೇಸ್ಮೆಂಟ್ ಕುಡಿದು ಕುಸಿದಾಗ ಅದೆಲ್ಲ.